Taste Daily. Taste the Daily.
ಸಚಿವರು ಶಾಸಕರ ಸಮನ್ವಯದ ಕೊರತೆ, ಜಿಲ್ಲಾ ಅಭಿವೃದ್ಧಿ ಕುಂಠಿತ. vijayanagara ಜಿಲ್ಲೆಯ ಅಭಿವೃದ್ಧಿಗೆ ಸಚಿವ ಮತ್ತು ಶಾಸಕರ ಸಮನ್ವಯತೆ ಕೊರತೆ ಇದೆ. ಹೊಂದಾಣಿಕೆ ಇಲ್ಲ, ಅವ್ರು ಹೇಳಿದ ಇವ್ರಿಗಾಗಲ್ಲ, ಇವ್ರು ಹೇಳಿದವ್ರಿಗಾಗಲ್ಲ, ಅವ್ರ ಮಾತು ಇವ್ರಿಗೆ ಕೇಳಲ್ಲ. ಸೊ ಒಂದು ಹೊಂದಾಣಿಕೆ ಅನ್ನೋದು ಇಲ್ಲ. ಹಾಗಾಗಿ ಈ ಅಭಿವೃದ್ಧಿ ಅನ್ನುವಂಥ ವಿಚಾರದಲ್ಲಿ ಹಿನ್ನಡೆ ಆಗ್ತಾ ಇದೆ ಅನ್ನೋದೊಂದು ಅಸಮಾಧಾನ. ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳದ ಸಚಿವ ಮತ್ತು ಶಾಸಕ vijayanagara ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಅವರು ಮತ್ತು vijayanagara ಕ್ಷೇತ್ರದ ಕಾಂಗ್ರೆಸ್ನ ಶಾಸಕ gaviappa ಇವ್ರ ನಡುವೆ ಅದೇನೋ ಮುನಿಸಂತೆ. ಹಣ ಇದ್ರೂ ಕೂಡ ಅಭಿವೃದ್ಧಿಗೆ ಖರ್ಚು ಮಾಡೋದಕ್ಕೆ ಸಮನ್ವಯತೆ ಕೊರತೆ. ಕಾರ್ಯಕ್ರಮ ಸಭೆಗಳಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳದ ಸಚಿವ ಮತ್ತು ಶಾಸಕರು ರಾಜ್ಯೋತ್ಸವ, ಗ್ಯಾರಂಟಿ ಉತ್ಸವ ಮಾಡಿದ್ರು ಕೂಡ ಶಾಸಕ gaviappa ಗೈರು. ಅಭಿವೃದ್ಧಿ ಕಾರ್ಯದ ಸಭೆಗಳಲ್ಲಿ ಭಾಗಿಯಾಗದ ಶಾಸಕ gaviappa, ಅದೇನ್ ಮುನಿಸು, ಅದೇನ್ ಅಸಮಾಧಾನ ಅನ್ನೋದು ಗೊತ್ತಿಲ್ಲ. ಬಟ್ ಇವರಿಬ್ಬರ ನಡುವೆ ಸಮಸ್ಯೆ ಏನು ಅಂದ್ರೆ ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ ಅಂತ, ಅಭಿವೃದ್ಧಿ ಅನ್ನೋದು ಕುಂಠಿತ ಆಗ್ತಾ ಇದೆ ಅಂತ. ನೋಡಿ, ಸರ್ಕಾರ ಹಣ ಬಿಡುಗಡೆ ಮಾಡಿದೆ, ಹಣನೂ ಇದೆ, ಹಾಗಿದ್ರೂ ಕೂಡ ಅಭಿವೃದ್ಧಿ ಕಾರ್ಯವನ್ನ ಯಾಕೆ ಮಾಡ್ತಾ ಇಲ್ಲ ಅಂತ ಅಂದ್ರೆ ಹೊಂದಾಣಿಕೆನೇ ಇಲ್ವಲ್ಲ. ಇಲ್ಲಿಗೆ ಇಷ್ಟು ಅನುದಾನ ಬೇಕು, ಇಲ್ಲಿ ಕಾರ್ಯಗಳು ಬಾಕಿ ಇದೆ, ಇದಕ್ಕೆ ಅನುದಾನವನ್ನ ಬಿಡುಗಡೆ ಮಾಡಿ ಕಾಮಗಾರಿ ನಡೆಯೋದು ಬಾಕಿ ಇದೆ, ಈ ತರ ಹೇಳೋದಕ್ಕೆ ಶಾಸಕರಿಲ್ಲ. ಸಚಿವರು ಇನ್ನು ಅಪರೂಪಕ್ಕೆ ಒಂದ್ಸತಿ ಹೋಗ್ತಾರೆ ಬರ್ತಾರೆ ಅಂತ ಕಾಣಿಸುತ್ತೆ. ಸೊ ಅವ್ರಿಗೂ ಅಲ್ಲಿ ಮಾಡ್ಬೇಕು ಅಭಿವೃದ್ಧಿ ಕಾರ್ಯ ಅನ್ನುವಂಥ ಇಚ್ಛಾಶಕ್ತಿ ಇಲ್ಲ. ಸೊ ಹಂಗಾಗಿ ಪಾಪ ಅಲ್ಲಿನ ಜನರಿಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತು ಅನ್ನೋ ಹಂಗೇನೆ ಈ ಶಾಸಕ ಮತ್ತು ಸಚಿವರ ಮುನಿಸಿನಲ್ಲಿ ಇದೀಗ ಅಲ್ಲಿನ ಜನತೆಗೆ ಪಾಪ ಸಮಸ್ಯೆ ಆಗ್ತಾ ಇದೆ. ಒಂದಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆಯೋದು ಬಾಕಿ ಇದೆ. ಅವರದ್ದೇ ಸರ್ಕಾರ, ಹೀಗಿರ್ಬೇಕಾದ್ರೆ ಅವರದ್ದೇ ಸರ್ಕಾರದಲ್ಲಿ ಈ ತರದೊಂದು ಪರಿಸ್ಥಿತಿ ಆಗ್ಬಿಟ್ರೆ ಹೆಂಗೆ ಅನ್ನೋದು ಪ್ರಶ್ನೆ ಆಗಿದೆ. ಇದನ್ನ ಹಿರಿಯ ನಾಯಕರುಗಳು ಕೂತು ಮಾತನಾಡಿಸಿ ಬಗೆಹರಿಸೋದು ಸೂಕ್ತ. ಇಬ್ರು ಕಾಂಗ್ರೆಸ್ನವರೇ, ಏನ್ ಬಿಜೆಪಿ ಶಾಸಕ ಅಂತಾನೂ ಅಲ್ಲ, gaviappa ಕಾಂಗ್ರೆಸ್ನ ಶಾಸಕ, ಇನ್ನೊಂದ್ ಕಡೆಯಲ್ಲಿ ಜಮೀರ್ ಅವರು, ಅವರು ಕೂಡ ಕಾಂಗ್ರೆಸ್ನಲ್ಲಿರುವಂತಹ ನಾಯಕ, ಸಿದ್ದರಾಮಯ್ಯನವರ ಆಪ್ತರು. ಸೊ ಹೀಗಿರ್ಬೇಕಾದ್ರೆ ಅಭಿವೃದ್ಧಿಗೆ ಹಣನೂ ಬರುತ್ತೆ, ಹಣನೂ ಇದೆ, ಏನ್ ಕುಂದು ಕೊರತೆ ಅನ್ನೋದು ಇಲ್ಲ. ಇವ್ರುಗಳೇ ಅಭಿವೃದ್ಧಿ ಮಾಡಿಲ್ಲ ಅಂದ್ರೆ ಮುಂದಿನೇನ್ ಕತೆ? ಸೊ ಹಾಗಾಗಿ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ಥಳೀಯರು. ನಾಯಕರುಗಳೆಲ್ಲ ಕೂತಿದ್ದನ್ನು ಬಗೆಹರಿಸಿ ಅಭಿವೃದ್ಧಿ ಕಾರ್ಯ ಮಾಡಿಸೋದು ಸೂಕ್ತ.
ಶುಭಾಶಯಗಳನ್ನ ತಿಳಿಸ್ತಾ ಮೊದಲಿಗೆ ನಾಡದೇವಿಯನ್ನ ನಡೆಸುವಂತಹ ಸಮಯ. ನಾಡಗೀತೆಯನ್ನ ಮಲ್ಲಿಕಾರ್ಜುನ್ ಮತ್ತು ಗುರುಗಳು ಅವರ ತಂಡ.